ಸಭೆ.
ಸರ್, ಈಗ ವಕ್ಫ್ ವಿಚಾರವಾಗಿ ಜನಜಾಗೃತಿ ಅಭಿಯಾನ ನಡೆಸ್ತಿದ್ರು ತಮ್ಮ ನೇತೃತ್ವದಲ್ಲಿ. ಇನ್ನೊಂದು ಕಡೆ 3 ಪ್ರತ್ಯೇಕ ತಂಡ ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರತಾಪ್ ಸಿಂಹ ಅವರನ್ನು ಕೈ ಬಿಟ್ಟಿದ್ದಾರೆ ಸರ್.
ಅವ್ರು ಒಬ್ಬೊಬ್ಬರನ್ನ ಕೈ ಬಿಡ್ತಾರೆ ರೀ. ಅವರ ಅಪ್ಪ ಮಕ್ಕಳು ಬರೀ ಇದೇ ಮಾಡ್ತಾರೆ ತಂದ. ನೀವಿಟ್ಟು ಮಾಧ್ಯಮದವರು ರಾಜ ಹುಲಿ, ಬೆಕ್ ಬ್ಯಾ ಹುಲಿ, ಅವ್ರು ಬಿಟ್ಟರೆ BJP ಉದ್ಧಾರ ಆಗೋದಿಲ್ಲ ಅಂತ ನೀವು ಇಟ್ಟು ಮೀಡಿಯಾದವ್ರು ಏನು ಹಗರದಿರಿ?
ಅಲ್ಲ ಸರ್, ಈಗ ನಿಮ್ಮನ್ನು ಹಿಂದೂ ಹುಲಿ ಅಂತೀವಲ್ಲ ಸರ್, ಮತ್ತೆ
ಹಾಂ, ನೀವು ಎಲ್ಲತ್ತೀರಿ ಜನ ಅಂದ ಮ್ಯಾಗ ನೀವು ಸುಮ್ಮನೆ ಹಿಡ್ಗೆರೆಕೆಲ್ಲ.
ಅಲ್ಲ ಸರ್, ಈಗ ಸರ್ ಜನಜಾಗೃತಿ ಅಭಿಯಾನ ಯಾವಾಗಿಂದ ಆರಂಭ ಮಾಡ್ತೀರಿ? ಯಾರ್ಯಾರು ಇರ್ತಾರೆ ಸರ್?
ಅಲ್ಲಿ ಹೇಳಿಬಿಟ್ಟೇನಲ್ರಿ, 25ನೇ ತಾರೀಕಿನ ಡಿಸೆಂಬರ್ 25 ನಮ್ಮದೆಲ್ಲ ಕ್ಲಿಯರ್ ಇದೆ.
ಹಾಂ,
ಅವ್ರ ಹೆಂಗೆ ಸುಮ್ಮನೆ ನಮ್ಮ ನೋಡಿ ಒಂದು 3 ತಂಡ ಮಾಡಿ ಅದು ಡೇಟ್ ಇಲ್ಲ, ಯಾವ ಊರಿಲ್ಲ, ಏನೂ ಇಲ್ಲ, ಅದಕ್ಕೆ ಅವು ಇಲ್ಲ, ಅಪ್ಪಿಲ್ಲ.
ಅಲ್ಲ ಸರ್, ಇನ್ನೊಂದು ಕಡೆ.
ಸುಮ್ಮನೆ ಯತ್ನಾಳ್ರು ನಮ್ಮ ಟೀಮ್ ಮಾಡೈತನ ಅದು ಮಾಡ್ಯಾರ. ಅವ್ರಿಗೇನು ವಕಫದ ಕಾಳಜಿ ಇಲ್ಲ, ಮೂಡ ಕಾಳಜಿ ಇಲ್ಲ, ವಾಲ್ಮೀಕಿ ಜನಾಂಗದ 187 ಕೋಟಿ ಹಗರಣದ ಕಾಳಜಿ ಇಲ್ಲ, ದಲಿತರ 24,000 ಕೋಟಿ ರೂಪಾಯಿ ಏನ ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಹಾಕಬೇಕು, ಮತ್ತು ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.